ಅಂದ್ರೆ ನಿಮ್ಮ ಸವಾಲನ್ನ ಸ್ವೀಕಾರ ಮಾಡ್ತಾ ಇಲ್ಲ ಸರ್ ಸರ್ಕಾರ. ಯಾಕಂದ್ರೆ ನೀವು ಕೂಡ ಹೇಳಿದ್ರಿ ಬಹಿರಂಗವಾಗಿ ಡಿಬೇಟ್ ಮಾಡಿದ್ರೆ ನಾವು
ಎಲ್ಲಿ ಸರ್ ಯಾವ ಆಪೋಸಿಷನ್ ಅಂತಾರೇನ್ರಿ ಇವರಿಗೆ? ಯಾರಿದ್ದಾರೆ ಆಪೋಸಿಷನ್ ಲೀಡರ್ಗಳು ಇಲ್ಲಿ? ನೀವೇ ಹೇಳಿ. ಸದನ ನೀವೇ ನೀವು ನೋಡ್ತೀರಲ್ಲ, ಲೈವ್ ತೋರಿಸ್ತೀರಲ್ಲ ಎಲ್ಲರೂ. ಅರ್ಧ ಜನ ಬಾವಿಗೆ ಬೀಳ್ತಾರೆ, ಇನ್ನು ಅರ್ಧ ಜನ ವಾಕೌಟ್ ಮಾಡ್ತಾರೆ. ಮತ್ತು ಇವರು ಇವ್ರ ನಾಯಕತ್ವ ಕೊರತೆ ಎಷ್ಟಿದೆ ಅಂತ ತೋರ್ಸ ನಾವು ನೋಡಿದ್ದೀವಲ್ಲ. ಬಳ್ಳಾರಿ ಪಾದಯಾತ್ರೆ ಯಾಕೆ ಆಗ್ತಾ ಇಲ್ಲ ಇನ್ನು? ಅವಾಗ ಅನೌನ್ಸ್ ಮಾಡಿದ್ರಲ್ಲ, ಯಾಕೆ ಮಾಡೋಕ್ಕಾಗ್ತಾಯಿಲ್ಲ? ಯಾಕಂದರೆ ಯಾರ ನಾಯಕತ್ವದಲ್ಲಿ ಹೋಗಬೇಕು, ಆ ನಾಯಕರ ಜನ ಬೆಂಬಲ ಇದೆಯಾ ಇಲ್ಲ ಅಂತಲೇ ಅವರಿಗೆ ಅನುಮಾನ ಬಂದ್ಬಿಟ್ಟಿದೆ. ಆಮೇಲೆ ಇದು personal issue, not people's issue, ಅದನ್ನು ಗೊತ್ತಿದೆ ಅವರಿಗೆ. ಅದಕ್ಕೆ ಅವ್ರು ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಏನೇ ಇರಲಿ, ಬ ಸದನ ನಡೀತದಲ್ಲ, ಬರಲಿ, ಅಲ್ಲಿ ಎಲ್ಲ ದಾಖಲೆಗಳು ತೊಗೊಂಡು ಸದನದ ಮುಂದೆ ಇರಲಿ ಅಥವಾ ಜನರ ಮುಂದೆ ಅನ್ನೋ ಹೋಗಲಿ, ತೊಂದರೆ ಇಲ್ಲ.
ಸರ್, ನೀವು bjp ಸರ್ಕಾರ ಸಾಕಷ್ಟು ತನಿಖೆಗಳನ್ನು ವಹಿಸಿದ್ರಿ, ಯಾವುದು ಕೂಡ ರಿಸಲ್ಟ್ ಇನ್ನೂವರೆಗೂ ಬರಲಿಲ್ಲ. ಪಾಟೀಲ್
ಯಾರು ಹೇಳಿದ್ದು ಸರ್? ಕುನ್ನೋ ರಿಪೋರ್ಟ್ನಲ್ಲಿ ಭಾಳ ಸ್ಪಷ್ಟವಾಗಿ ಬಂದಿದೆ, ಅದು ಎಫ್ ಐ ಆರ್ನಲ್ಲಿದೆ.
ಯಾವುದು ಸರ್?
ಈಗ ಕೆ ಕೆ ಆರ್ ಡಿ ಬಿದು ತನಿಖೆ ರಿಪೋರ್ಟ್ ಈಗ ಒಂದು ತಿಂಗಳ ಒಂದು ತಿಂಗಳಾಗಿದೆ ಸಬ್ಮಿಟ್ ಆಗಿ. ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಪರಿಶೀಲನೆ ಮಾಡಿ ಅಂತ ಹೇಳಿದ್ದಾರೆ, ಮಾಡ್ತಾ ಇದ್ದೀವಿ ಅವೆಲ್ಲನೂ. ಯಾವುದೇ ರೀತಿಯಾದಂಥ ಏನೋ ಇವರಿಗೆ ಆಫ್ the hook ಮಾಡೋದು ಇಲ್ಲ.
ಕರೋ ಕರೋನಾದ ತನಿಖೆ ಮಾಡ್ತಿದ್ರೆ ಅದು ಏನು ಕ್ರಮನೇ ಆಗಲಿಲ್ಲ ಸಮಿತಿಲಿ.
ಅದು ಸಬ್ ಕಮಿಟಿನಲ್ಲಿ ಮುಂದೆ ಇದೆ, ಉಪಸಮಿತಿ ಮುಂದೆ ಇದೆ.
ಹಾಂ ಸರ್.
ಮಾನ್ಯ ಉಪಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ತೀರ್ಮಾನ ತಗೋತಾರೆ, ಹೇಗೆ ಹೋಗಬೇಕು. ಲೀಗಲಿನೇ ಹೋಗಬೇಕಲ್ಲ ಸರ್, ನಾವೇನು ಅಸಂವಿಧಾನಿಕವಾಗಿ ಅಥವಾ ಕಾನೂನು ಬಾಹಿರವಾಗಿ ಏನು ಮಾಡೋಕ್ಕಾಗಲ್ಲ ಅಲ್ಲ. As per law we will do.
Sir, ಬಿಟ್ಕಾಯಿಂದು ಮರೆತು ಬಿಟ್ರಿ ಅಂತ ಸರ್.
ಎಲ್ಲೆಲ್ಲಿ ಯಾವುದು ಮರ್ತಿಲ್ಲ, ಎಲ್ಲನೂ ಕೂಡ ಸಮಯ ಸಂದರ್ಭ ಬಂದಾಗ ನಾವು ಮಾಡ್ತೀವಿ.
ಅಂದರೆ ಮುಂದಿನ ಚುನಾವಣೆಗೆ ಅಸ್ತ್ರನ ಸರ್?
ಅಸ್ತ್ರ ಅಲ್ಲ ಇವರೇ, ಅಸ್ತ್ರ ಅಂತ ಯಾಕಂತೀರ ತಾವು? ಈಗ ಲೂಟಿ ಹೊಡೆದಿದ್ದು ನಿಮ್ಮ ದುಡ್ಡೇನೆ ಅಲ್ವಾ, ಜನರ ದುಡ್ಡೇ ಅಲ್ವಾ? ಜನರ ಮುಂದೆ ಹೇಳ್ತೀವಿ, ಕಾನೂನು ಪ್ರಕಾರ ಕ್ರಮ ತಗೋತೀವಿ. ಅದಾದಮೇಲೆ ಜನರು ಏನು ತೀರ್ಪು ಕೊಡ್ತಾರೆ ಯಾರಿಗೆ ಗೊತ್ತಾ? ಇದು ಇನ್ನೂ ಎರಡೂವರೆ ವರ್ಷ ಇದೆ ಅಲ್ವಾ.
ಸರ್, ಆಮೇಲೆ ಬಳ್ಳಾರಿಯಲ್ಲಿ ಸರ್ ಶ್ರೀರಾಮುಲು ಅವರು ಒಬ್ಬ ಪೋಕ್ಸೋ ಸಂತ್ರಸ್ತ ಹೆಸರನ್ನ ರಿವೀಲ್ ಮಾಡಿದ್ದಾರೆ ಸರ್.
ಸಮಯ.
ಆ ಹುಡುಗಿ ಹೆಸರು ಮತ್ತೆ ಜಾತಿ ಹೆಸರೆಲ್ಲ ಹೇಳಿದ್ದಾರೆ.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಬಟ್ ಇನ್ನೊಬ್ಬರು ಪೋಕ್ಸ್ಕೋ ಅಕ್ಯೂಸ್ಡ್ ಇದ್ದಾರಲ್ಲ ಅವ್ರ ಪಾರ್ಟಿನಲ್ಲಿ, ಅದ್ರ ಅವ್ರ ಬಗ್ಗೆ ಯಾಕೆ ಹೇಳಲ್ಲ ಇವರು? ನೀವು ವಿಕ್ಟಿಮ್ ಹೆಸರು ಏನು ಬೇಕಾಗಿಲ್ಲ, ಯಾರು ಅಕ್ಯೂಸ್ಡ್ ಇದ್ದಾರೆ, ಯಾರು ಹೋಗಿ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇ ತಂದಿದ್ದಾರಲ್ಲ, ಅದ್ರ ಬಗ್ಗೆ ಯಾಕೆ ಹೇಳಲ್ಲ ಇವರು? ಅಂಥವರಿಗೆ ಇವರು ಅವ್ರ ಬ್ಯಾನರ್ನಲ್ಲಿ ಫೋಟೋ ಹಾಕ್ಬಿಟ್ಟು ಮೆರವಣಿಗೆಯಲ್ಲಿ ತಗೊಂಡು ಹೋಗ್ತಾರಲ್ಲ, ನಾಚಿಕೆ ಬರಲ್ವ ಇವರಿಗೆ? ಬಟ್ ನೀವೇನು ಹೇಳ್ತಾ ಇದ್ರೆ ಅದು ಗೊತ್ತಿಲ್ಲ. But as per law if that is true we will take action.
Sir, ನಾಯಕತ್ವ ಗೊಂದಲ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸತೀಶ್ ಜಾರಕಿಹೊಳಿ ಅವರು ಬೇರೆ ಬೇರೆ ನಾಯಕರು ನಿಮ್ಮದೇ ಪಕ್ಷದವರು ಹೇಳ್ತಿದ್ದಾರೆ, ಮೊದಲು ಇತ್ಯರ್ಥಪಡಿಸಿ, ಪದೇ ಪದೇ ಡ್ಯಾಮೇಜ್ ಆಗ್ತಿದೆ ಇದು ಅನ್ನೋದು.
ನೋಡಿ ಇವರೇ, ಅದು ನಾವು ಹಲವಾರು ಬಾರಿ ನಿಮ್ಮ ಮುಂದೆ ಹೇಳಿದ್ದೀನಿ, ಯಾರ್ಯಾರು ಸುಮ್ಮನೆ ಎಲ್ಲೆಲ್ಲೋ ಮಾತಾಡಿದ್ರೆ ಅಪ್ರಸ್ತುತ.
ನಾ ನಾನು ಸುಮ್ಮನೆ ಬಂದು ಮಾಧ್ಯಮದಲ್ಲಿ ಮಾತಾಡೋದು, ಸಿ ಎಮ್ ಅವ್ರ ಬೆಂಬಲಿಗರು ಮಾತಾಡೋದು, ಡಿ ಸಿ ಎಮ್ ಬೆಂಬಲಿಗರು ಮಾತಾಡೋದು, ನಾವು ಯಾವುದೋ ಪ್ರವಾಸಕ್ಕೆ ಹೋದಾಗ ನಮ್ಮದು ಫೋಟೋ ಹಾಕೋದು, ಅಥವಾ ನಮ್ಮ ಸಮಾಜದವರು ಇಲ್ಲ ನೀವಾಗಬೇಕು ಅಂತ ಹೇಳೋದು, ವೈರಲ್ ಆಗೋವು, ಅವೆಲ್ಲ ಅಪ್ರಸ್ತುತ. ಅಲ್ಟಿಮೇಟ್ಲಿ ಭಾಳ ಸ್ಪಷ್ಟವಾಗಿ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಯಾವಾಗ ಕರೆಸ್ಬೇಕು ಕರೆಸ್ತೀವಿ. ಅಲ್ಲಿ ತನಕ ನೀವು ಗೊಂದಲ ಇದೆ ಅಂತ ನಾನು ಅಂದ್ಕೊಳ್ಳಿ ಅಥವಾ ಇಲ್ಲ ಅಂತ ನಾನು ಅಂದ್ಕೊಳ್ಳಿ, ಡಸ್ not matter. ನಮಗೆ ಯಾವಾಗ ಇಂಟರ್ಫಿಯರ್ ಆಗಬೇಕು, ಇಂಟರ್ವೀನ್ ಆಗಬೇಕು, we will do it ಅಂತ ಹೇಳಿದ್ದಾರೆ, ಮಾಡ್ತಾರೆ. C M C M clear ಇದ್ದಾರಾ ಸರ್ ಹೈಕಮಾಂಡ್ ಅಂತ? ಡಿ ಸಿ ಎಮ್ ಕ್ಲಿಯರ್ ಇದ್ದಾರಾ ಹೈಕಮಾಂಡ್ ಅಂತ? ಖರ್ಗೆ ಸಾಹೇಬ್ರು ಕ್ಲಿಯರ್ ಇದ್ದಾರಾ ನಾವೇನು ತೀರ್ಮಾನ ತಗೋತೀವಿ ಅಂತ? ರಾಹುಲ್ ಗಾಂಧಿ ಅವರು ಕೂಡ ಅದೇ ಹೇಳಿರೋದಲ್ಲ, ಮುಗೀತಲ್ಲ. ಮತ್ತಿನ್ಯಾರು ಇನ್ಯಾರ ಮಾತು ಕೇಳಲೆ ನಾವು ಸುದ್ದಿ ಮಾಡಬೇಕು?
ಅಲ್ಲ ಸರ್, ನವೆಂಬರ್ ಇಂದ ಜನವರಿ ತನಕ ಇದು ಎಳ್ಕೊಂಡು ಹೋಗ್ತಾನೆ ಇದೆಯಲ್ಲ ಸರ್.
ಅದು ಬಿ ಜೆ ಪಿ ಅವ್ರು ಹೇಳಿರೋದ್ರಿ, ಬ ಒಂದು ವರ್ಷ ಆಗದಾಗಿಂದ ಹೇಳ್ತಾ ಇದ್ದಾರೆ ಆ ಕ್ರಾಂತಿ ಈ ಕ್ರಾಂತಿ ಅಂತ. ಅವರೇ ತಾನೇ ಹೇಳ್ತಾ ಇರೋದು, ನಾವಲ್ಲ ಅಲ್ಲ. ನೋಡಿ, ಅವರಲ್ಲಿ ಒಗ್ಗಟ್ಟಿಲ್ಲ, ಅವರಲ್ಲಿ ನಾಯಕತ್ವ ಇಲ್ಲ. ಅದಕ್ಕೆ ದಿನ ಸುದ್ದಿ ಏನೋ ಮಾಡಬೇಕಲ್ಲ, ಅಲ್ಲಿ ಕೊಡಬೇಕಲ್ಲ ಕೇಶವ ಕೃಪಾಗೆ ಇವರು ರಿಪೋರ್ಟ್ ಕಾರ್ಡು ದಿನ. ಡಿ ಕೆ ಅವ್ರಿಗೆ ಇಷ್ಟು ಬೈದಿದ್ದೀನಿ, ಸಿದ್ದರಾಮಯ್ಯ ಅವ್ರಿಗೆ ಇಷ್ಟು ಬೈದಿದ್ದೀನಿ, ಖರ್ಗೆ ಅವ್ರಿಗೆ ಇಷ್ಟು ಹೇಳಿದ್ದೀವಿ. ಅದು ರಿಪೋರ್ಟ್ ಕಾರ್ಡ್ಗೋಸ್ಕರ ಮಾಡ್ತಾರೆ, ಮಾಡಲಿ ಬಿಡಿ. ಆ ರಿಪೋರ್ಟ್ ಕಾರ್ಡ್ನಲ್ಲಿ ಮಾಡಿದ್ರು ಪಾಪ ಇವರು ಸಿ ಗ್ರೇಡ್ ಮೇಲೆ ಹೋಗ್ತಾನೆ ಇಲ್ಲ ನಮ್ಮ ಲೀಡ್ರ್, ಬಿ ಜೆ ಪಿ ಲೀಡ್ರ್ಗಳು.
ಸರ್, ಇವತ್ತು ನ್ಯಾಷನಲ್ ಪ್ರೆಸಿಡೆಂಟ್.